ಅಲೆಕ್ಸಾಂಡರ್ ಭಾರತವನ್ನ ಪ್ರವೇಶಿಸಿದ. ಅವನಿಗೆ ಗಾಂಧಾರ ರಾಜ್ಯ ಸಿಕ್ಕಿತು. ಗಾಂಧಾರ ರಾಜ್ಯವನ್ನ ತಕ್ಷಶಿಲೆಯ ರಾಜನಾದ ಅಂಬಿಯು ಆಳ್ವಿಕೆಯನ್ನು ನಡೆಸ್ತಾ ಇದ್ದ. ಅವನ ರಾಜ್ಯವು ಸಿಂಧೂ ನದಿಯಿಂದ ಜೇಲಂ ನದಿಯವರೆಗೆ ಇತ್ತು. ಅಲೆಕ್ಸಾಂಡರ್ ಅಂಬಿಗೆ ಒಂದು ಪತ್ರವನ್ನು ಬರೆದು ಹೇಳ್ದ, ನೀನು ನನಗೆ ಶರಣಾಗೋ, ಇಲ್ಲಾದ್ರೆ ನೀನು ನನ್ನ ಜೊತೆ ಯುದ್ಧ ಮಾಡು ಅಂತ ತಿಳಿಸ್ದ. ಆಗ ಅಂಬಿಗೆ ಅಲೆಕ್ಸಾಂಡರ್ನ ಸೇನೆಯ ಭೀಕರತೆ ಗೊತ್ತಿತ್ತು. ಅದಕ್ಕಾಗಿ ಅವನು ಅಲೆಕ್ಸಾಂಡರ್ನ ವಿರುದ್ಧ ಹೋರಾಡದೆ ಅವನಿಗೆ ಶರಣಾದ. ಮತ್ತೆ ಬೆಲೆ ಬಾಳುವಂತಹ ಉಡುಗೊರೆಗಳನ್ನ ನೀಡಿಬಿಟ್ಟು ಅಲೆಕ್ಸಾಂಡರ್ನ ತನ್ನ ರಾಜ್ಯಕ್ಕೆ ಸ್ವಾಗತಿಸಿದ. ಅಲೆಕ್ಸಾಂಡರ್ ನರಿಯಂತೆ ಚಾಣಾಕ್ಷ ಆಡಳಿತಗಾರನಾಗಿದ್ದನು. ಅವನ ಮುಂದೆ ಯಾರನ್ನ ಎದುರಿಸಬೇಕೆಂದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಅವನು ಮುಂದೆ ಎದುರಿಸಬೇಕಾಗಿದ್ದು ಪೋರಸ್. ಅವನು ತನ್ನ ಮಣ್ಣಿಗಾಗಿ ಲಕ್ಷಾಂತರ ಜೀವಗಳನ್ನ ಬಲಿ ನೀಡುತ್ತಾನೆ ಹೊರತು ನನ್ನ ಆಳ್ವಿಕೆಯನ್ನ ಎಂದಿಗೂ ಒಪ್ಪುವುದಿಲ್ಲ. ಅವನ ಸಾಮ್ರಾಜ್ಯವನ್ನ ಸೋಲಿಸದೆ ಹೊರತು ಅವನು ನನ್ನೊಂದಿಗೆ ಸೇರುವ ಸಾಧ್ಯತೆಯೇ ಇಲ್ಲ ಎಂದು ಅಲೆಕ್ಸಾಂಡರ್ ತಿಳಿದುಕೊಂಡಿದ್ದ. ಅಲೆಕ್ಸಾಂಡರ್ ಬಳಿ ಅಪಾರ ಸಂಪತ್ತಿತ್ತು, ಆದ್ರೆ ಅವನಿಗೆ ತೃಪ್ತಿ ಇರಲಿಲ್ಲವಷ್ಟೇ. ಅದಕ್ಕೆ ಇದನ್ನೆಲ್ಲ ಯೋಚಿಸ್ಬಿಟ್ಟು ಅಲೆಕ್ಸಾಂಡರ್ ಅಂಬಿಯ ಎಲ್ಲಾ ಉಡುಗೊರೆಗಳನ್ನ ದ್ವಿಗುಣಗೊಳಿಸಿ ಅವನಿಗೆ ಹಿಂತಿರುಗಿಸಿದನು ಮತ್ತು ರಾಜ ಅಂಬಿಗೆ ತನ್ನೊಂದಿಗೆ ಮುಂದುವರಿಯಲು ಮತ್ತು ಅವನ ಸೈನ್ಯವನ್ನು ನೀಡಲು ಆದೇಶಿಸಿದನು. ರಾಜ ಅಂಬಿಗೆ ಅಲೆಕ್ಸಾಂಡರ್ ಈಗ ಎಲ್ಲಿಗೆ ಹೋಗುತ್ತಾನೆಂದು ಚೆನ್ನಾಗಿ ಗೊತ್ತಿತ್ತು. ಅಲೆಕ್ಸಾಂಡರ್ನ ಭಾರತ ಗೆಲ್ಲುವ ಕನಸಿಗೆ ಅಡ್ಡಿಯಾಗಿದ್ದವನು ಪೌರವ ರಾಜ ಪೋರಸ್. ಅವನು ಅಂಬಿಗೂ ದೊಡ್ಡ ಶತ್ರುವಾಗಿದ್ದನು. ಅಲೆಕ್ಸಾಂಡರ್ ಪೋರಸ್ನನ್ನ ಸೋಲಿಸ್ಬಿಟ್ಟು ಅವನ ಕಾಲ್ ಕೆಳಗೆ ತುಳಿಯೋದನ್ನ ನೋಡ್ಬೇಕಂತ ಅಂಬಿ ಸಮೇತ ಬಯಸಿದ್ದನು. ಆದ್ದರಿಂದ ಅಂಬಿ ಸಂತೋಷದಿಂದ ಅಲೆಕ್ಸಾಂಡರ್ನ ಸೇನೆಯನ್ನ ಸೇರಿಕೊಂಡನು ಮತ್ತು ತನ್ನ ಅತ್ಯಂತ ಸಾಮರ್ಥ್ಯವುಳ್ಳಂತಹ ಐದು ಸಾವಿರ ಸೈನಿಕರನ್ನ ಸಮೇತ ಅಲೆಕ್ಸಾಂಡರ್ಗೆ ನೀಡಿಬಿಟ್ಟು ಅವನೊಂದಿಗೆ ಪೌರರ ರಾಜ್ಯದ ಕಡೆಗೆ ಹೊರಡಲು ಸಿದ್ಧನಾದನು. ಆದ್ರೆ ಪೋರಸ್ನ ರಾಜ್ಯವನ್ನ ಪ್ರವೇಶಿಸುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಯಾಕೆಂದ್ರೆ ಅಲೆಕ್ಸಾಂಡರ್ನ ಸಮುದ್ರದಂತ ದೊಡ್ಡ ಸೇನೆ ಜೇಲಂ ನದಿಯನ್ನ ದಾಟಿ ಮುಂದೆ ಸಾಗಬೇಕಾಗಿತ್ತು. ಅಲೆಕ್ಸಾಂಡರ್ಗೆ ಚಕ್ರವರ್ತಿ ಪೋರಸ್ನ ಧೈರ್ಯ ಮತ್ತೆ ಶೌರ್ಯದ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಅಷ್ಟು ದೊಡ್ಡ ಸೈನ್ಯ ಇದ್ರು ಅಲೆಕ್ಸಾಂಡರ್ ಪೋರಸ್ನ ರಾಜ್ಯವನ್ನ ಪ್ರವೇಶಿಸಲು ಹಿಂದೆ ಮುಂದೆ ನೋಡ್ತಾ ಇದ್ದ. ಅಲೆಕ್ಸಾಂಡರ್ ಪೋರಸ್ನ ಗೆಲ್ಬೇಕು ಅನ್ನೋ ಕನಸಿನಲ್ಲಿ ನನ್ನ ಸೋಲನ್ನ ಸಮೇತ ನೋಡ್ಬೋದು ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗೆ ಅಲೆಕ್ಸಾಂಡರ್ ಯೋಚಿಸೋದ್ರಲ್ಲೂ ತಪ್ಪೇನಿಲ್ಲ. ಯಾಕಂದ್ರೆ ಪೋರಸ್ನ ಸೇನೆಯಲ್ಲಿದ್ದಂತಹ ಪ್ರತಿಯೊಬ್ಬ ಸೈನಿಕರು ದೇಶ ಪ್ರೇಮಿಗಳಾಗಿದ್ರು. ಅವರು ತಮ್ಮ ರಕ್ತದ ಕೊನೆಯ ಹನಿಯವರೆಗೂ ಹೋರಾಡುತ್ತಿದ್ರು ಮತ್ತು ಎಷ್ಟೇ ದೊಡ್ಡ ತರಬೇತಿ ಪಡೆದಂತಹ ಸೈನಿಕರು ಬಂದ್ರು ಕಣ್ಣು ಮಿಟುಕಿಸುವಷ್ಟರಲ್ಲಿ ಧೂಳಿಪಟ ಮಾಡಾಕ್ಬಿಡ್ತಾ ಇದ್ರು. ಮತ್ತು ಪೋರಸ್ನ ಸೇನೆಯಲ್ಲಿದ್ದಂತಹ ಪ್ರತಿಯೊಬ್ಬ ಸೈನಿಕನು ಕಡಿಮೆ ಅಂದ್ರೆ ನೂರು ಜನರನ್ನ ಕೊಂದುಬಿಟ್ಟು ಸಾಯುವಷ್ಟು ಬಲಶಾಲಿಗಳಾಗಿದ್ರು. ಇದನ್ನೆಲ್ಲ ತಿಳಿದುಕೊಂಡಂತ ಅಲೆಕ್ಸಾಂಡರ್ ಪೋರಸ್ಗೆ ಒಂದು ಒಪ್ಪಂದ ಪತ್ರವನ್ನ ಬರೀತಾನೆ. ಒಪ್ಪ.